ಆತ್ಮೀಯರೇ, ನಾನಿವತ್ತು ರಾಮನಾಥಪುರದಲ್ಲಿದ್ದೀನಿ. ರಾಮನಾಥಪುರದ ವಿಶೇಷತೆ ಏನಪ್ಪ ಅಂದರೆ, ಇವತ್ತು ರಾಮನಾಥಪುರದಲ್ಲಿ ಪಟ್ಟಾಭಿರಾಮನ ಇವತ್ತು ರಥೋತ್ಸವ ನಡೀತಾ ಇದೆ. ರಥೋತ್ಸವಕ್ಕೆ ಬಂದಿದ್ದು. ರಥೋತ್ಸವಕ್ಕೆ ಬಂದಾಗ ಇಲ್ಲೊಂದು ಮನೆಗೆ ಬಂದು ಶ್ರೀನಿವಾಸನವ್ರ ಮನೆಗೆ, ಆ ಮನೆಯಲ್ಲಿ ಸಂಪೂರ್ಣ ಒಂದು ಲೈಬ್ರರಿ ಇದೆ ನೋಡಿ. ಯಾವ ಮಟ್ಟಕ್ಕೆ ಅಂದರೆ, ಇವತ್ತು ಆಧುನಿಕತೆಗೆ ಬಂದು ಮನೇಲಿ ಯಾರೂ ಸಹ ಪುಸ್ತಕಗಳಿಲ್ಲ, ಮೊಬೈಲು, ಟಿ ವಿಗಳನ್ನ ಇಟ್ಕೋತಾರೆ. ಆದರೆ ಈ ಮನೇಲಿ ಸಂಪೂರ್ಣ ಲೈಬ್ರರಿ ನೋಡಿ. ಈ ಮನೇಲಿ ಫುಲ್ ಹಂಚಿನ ಮನೆ ನೋಡಿ, ಹಂಚಿನ ಮನೆ ಆದರೂ ಸಹ ಲೈಬ್ರರಿ ಇಟ್ಕೊಂಡಿದ್ದಾರೆ. ಇವತ್ತೆಲ್ಲ ಎರಡು ಫ್ಲೋರ್ ಮೂರು ಫ್ಲೋರ್ ಮನೆ ಕಟ್ತಾರೆ. ಮನೆ ಕಟ್ಟಿದಾಗ ಸ್ವಿಮ್ಮಿಂಗ್ ಪೂಲು, ಬಾರ್ಗಳನ್ನ ಮಾಡ್ತಾರೆ ಎಲ್ಲ ಮನೆಗಳ ಸಿಟಿಲಿ. ಆದರೆ ನೋಡಿ, ಇವತ್ತು ಸಹ ಈ ಥರ ಮನೆ ಇದೆ ಅಂದರೆ ಇದೊಂದು ವಿಶೇಷವಾದ ಮನೆ. ಹಾಗೆ ಈ ಮನೆ ನೋಡಿ ನಮಗೆ ಖುಷಿ ಆಯಿತು. ತಾವು ಸಹ ನೋಡಿ.
ಊರ ಕಡೆಯಿಂದ ತರಿಸ್ಬೇಕು ಮೇಲ್ಕೋಟೆ.